ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಬೈಲಹೊಂಗಲ ತಾಲೂಕಿನ sangolli ಗ್ರಾಮದ ಐತಿಹಾಸಿಕ ರಾಯಣ್ಣನ ಉತ್ಸವದಲ್ಲಿ ಈ ಒಂದು ವಸ್ತು ಪ್ರದರ್ಶನದಲ್ಲಿ ವಿಶೇಷವಾಗಿ ಕೈಯಿಂದ ಬಿದಿರಿನ ವಸ್ತುಗಳನ್ನು ತಯಾರಿಸುವಂತಹ ತಯಾರಕರು ನಮ್ಮ ಮುಂದಿದ್ದಾರೆ. ಬನ್ನಿ ಅವ್ರನ್ನ ಮಾತನಾಡ್ಸೋಣ. ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ನಮಸ್ಕಾರ, ರಾಜು ಅರ್ಜುನ್ ಬೋವರ್ ಅಂತ, ಬೆಳಗಾವಿ ಜಿಲ್ಲೆ ಚೆನ್ನಮ್ಮನ ಕಿತ್ತೂರು ನಮ್ಮೂರು.
ಎಸ್ ಸರ್, ನೀವೇನು ಈ ಬಿದಿರನ್ನ ಬಳಸಿ ನೀವೇ ಸ್ವತಃ ಮನೆಯಲ್ಲೇ ತಯಾರಿಸೋದಾ?
ಹೌದು ರೀ, ನಾವು ಸ್ವಂತ ಇದು ಮನೆಯಲ್ಲಿ ನಾವು ಸ್ವಂತ ತಯಾರು ಮಾಡ್ತೇವೆ ರೀ.
ಎಷ್ಟು ವರ್ಷದಿಂದ ಈ ಒಂದು ಕೆಲಸವನ್ನ ಮಾಡ್ತೀರಿ
ಇದು ನಮ್ಮ ಕುಲ ಕಸುಬು ರೀ. ನಮ್ಮ ತಲೆಮಾರಿನಿಂದ ಬಂದಂಥ ಉದ್ಯೋಗನ ನಾವು ಬಿಡಬಾರ್ದಂತ ನಾ ಇದನ್ನೇ ಬೆಳೆಸ್ಕೊಂತ ನಾನು ಮಾಡ್ತಾಯಿದ್ದೀನಿ.
ಸರ್? ಇದರಲ್ಲಿ ನೀವು ಯಾವ ರೀತಿ ಪ್ರಾಫಿಟ್ ಇದೆಯಾ ಹೆಂಗೆ?
ಪ್ರಾಫಿಟ್ ಇದೆ ರೀ, ಮಾರ್ಕೆಟು ಇದೆ ಮತ್ತು ಒಂಥರ ಸಮಾಜದಲ್ಲಿ ಒಂದು ಮಾದರಿಯಾಗಿ ನಾವು ಕಾಣಿಸ್ಬೇಕು ಕಾಣಿಸ್ತಾ ಇದ್ದೀವಿ. ಇದರಿಂದ ಅಷ್ಟು ನಮಗೆ ವ್ಯಾಲ್ಯೂ ಸಿಕ್ಕಿದೆ
ಎಸ್ ಸರ್, ಪ್ರೇಕ್ಷಕರಿಗೆ ತೋರಿಸಿ ನೀವೇನೇನೆಲ್ಲ ತಯಾರಿಸ್ತೀರಾ ಅಂತ.
ಸರ್. ಇದು ಮೊದಲಿಗೆ ನಾವು ಅದಕ್ಕಿಂತ ಮುಂಚೆ ಬಿದಿರು ನಾವು ಬಿದಿರನ್ನ ಬುಟ್ಟಿ ಮರ ಚಾನಕಿ ಕನಸ ಅಂತ ಮಾಡ್ತಿದ್ವಿ. ತಂದೆಯವರು ಹಳ್ಳಿ ಹಳ್ಳಿಗೆ ಹೋಗಿ ಎಲ್ಲ ಮಾರ ಮಾರಾಟ ಮಾಡ್ತಿದ್ರು. ಅದೇ ರೀತಿ ಹಳ್ಳಿಯಲ್ಲಿ ನಾವು ಬುಟ್ಟಿ ಮರ ಮಾ ಕೂಗಿ ಕೂಗಿ ಮನೆ ಮನೆ ಹಳ್ಳಿಯಲ್ಲಿ ಮಾರ್ತಿದ್ವು. ಅದನ್ನು ನಾವು ಬೇಸತ್ತು ಅದನ್ನು ನಾವು ಇದರ ಬಿದಿರಿನಲ್ಲೇ ನಾವು ಏನಾದರೂ ಹೊಸದು ಮಾಡ್ಬೇಕಂತ ಇದನ್ನು ಹಳೆ ಹಳ್ಳಿಯಲ್ಲಿ ಟ್ರೈನಿಂಗ್ ತಗೊಂಡು ಟ್ರೈನಿಂಗ್ ತಗೊಂಡು ಇದನ್ನೇ ನಾನು ಬಳಸ್ತಾ ಇದ್ದೇನೆ. ಅಪ್ಪ ಹಚ್ಚಿದ ಆಲದ ಮರ ಅಂತ ನಾವು ಹಳೆದನ್ನು ಬುಟ್ಟಿ ಮಾಡಲಿಕ್ಕೆ ಆಗ್ತಾ ಇರ್ತಿಲ್ಲ. ನಂಗೆ ಅದಕ್ಕೆ ಬರ್ತಕ್ಕಂಥ ಮೊದಲಿಗೆ ನಾನು ಅದೇನ ಈಗ ಈ ಥರನ ಬಿದಿರಿನ ಐಟಮ್ನ ಹೊಸದಾಗಿ ನಾನು ಡಿಸೈನನ್ನು ಕಂಡು ಹಿಡಿದು ನಾವು ಮಾಡ್ತಾಯಿದ್ದೇವೆ. ತರಬೇತಿನ ತಗೊಂಡು ಅದೇ ರೀತಿ ನಾ ಇದು ಮೊದಲಿಗೆ ಲೆಟರ್ ಬಾಕ್ಸ್ ಅಂತ ಇತ್ತು. ಈಗ ಲೆಟರ್ ಬಾಕ್ಸಿಂದ ಈಗಿನ ವಾತಾವರಣದಲ್ಲಿ ಲೆಟರ್ ಬಾಕ್ಸ್ ಅಷ್ಟ ಅಂತ ಯಾರೂ ಹೋಗ್ತಾ ಇಲ್ಲ. ಈಗ ಇದು ಮೊಬೈಲ್ ಚಾರ್ಜರ್ ಅಂತ ಇದೆ. ಈಗಿನ ವಾತಾವರಣ ಏನಾಗುತ್ತೋ ಅದೇ ಥರ ನಾವು ಚೇಂಜ್ ಆಗ್ತಾ ಇದೆ. ಅದೇ ಥರ ಜನರಿಗೆ ಏನು ಬೇಕನ್ನೋದು ಸವಲತ್ತನ್ನು ತಿಳ್ಕೊಂಡು ಅದೇ ಥರ ಕೀ ಕೀ ಹೋಲ್ಡ್ರನ್ನ ಹಾಕಿ ಕೀ ಚಿ ಕೀ ಹೋಲ್ಡ್ರ್ ಅಂತ ಮಾಡಿದ್ದೇವೆ. ಆಮೇಲೆ ಕೀ ಕೀ ಮೊಬೈಲ್ ಚಾರ್ಜರ್ ಇಡ್ಲಿಕ್ಕೆ ಅಂತ ಆಗಿದೆ. ಅದೇ ರೀತಿ ಇದು ಜನರಿಗೆ ಆಕರ್ಷಣೆ ಮಾಡುವಂಥ ಪೇಂಟಿಂಗ್ಸ್ ಅದು key chain, key holder, pen stand ಈ ಥರ ಮಾಡ್ತೇವೆ ರೀ.
ಸರ್, ಇವಾಗ ನೀವು ಇದನ್ನೆಲ್ಲ ಮಾಡಬೇಕಾದ್ರೆ ನಿಮ್ಮ ಕೈ ಕೆಳಗೆ ಒಂದಿಷ್ಟು ಜನ ಕೆಲಸ ಮಾಡ್ತಿರ್ಬೇಕಲ್ವಾ?
ಹಾಂ, ಅದಾರೆ ರೀ, ನಮ್ಮ ಫ್ಯಾಮ್ಲಿಯವ್ರು ಅದಾರೆ, ತಂದೆ ತಾಯಿ, ನಮ್ಮ ವೈಫ್ದು ಎಲ್ಲ ಅದಾರೆ. ಆಮೇಲೆ ನಮ್ಮ ಸ ಸಂಘಗಳು ಅದಾವೆ, ಮಹಿಳಾ ಸಂಘಗಳದ್ದು ಕರ್ಕೊಂಡು ಅವ್ರ ಜೊತೆ ಕರ್ಕೊಂಡು ಇದೆಲ್ಲ ನಾವು ಬಿದಿರನ್ನ ಕೆಲಸ ಮಾಡ್ತೇವೆ.
ಅದೇ ಅವ್ರಿಗೂ ಕೂಡ ನೀವು ಒಂದು ಉದ್ಯೋಗನ ಕೊಟ್ಟಂತಾಯ್ತು ಸರ್.
ಹ್ಞೂ, ಮಾಡ್ತಾ ಇದ್ದಾರೆ. ಒಂದು ಹತ್ತು ಇಪ್ಪತ್ತು ಜನ ನಮ್ಮಲ್ಲಿ ಅದಾರೆ ರೀ. ಯೂನಿಟ್ ಇದೆ, ಬಂದು ಚೆಕ್ ಮಾಡ್ಬೋದು ರೀ. ನಾವು ಅಲ್ಲೇ ಎಲ್ಲ ನಾವು ಡೆಮೋನ್ಸ್ಟ್ರೇಷನ್ ಮಾಡಿ ಎಲ್ಲ ಕೊಡ್ತೇವೆ ರೀ.
ಸರ್, ಬೇರೆ ಬೇರೆ ಎಲ್ಲ ಕಡೆ ಉತ್ಸವಗಳಲ್ಲಿ ಭಾಗವಹಿಸ್ತೀರಾ?
ಹ್ಞೂ ರೀ, ಈಗ ಆಲ್ರೆಡಿ ನಾನು ಬೆಳಗಾವಿ, ಧಾರವಾಡ, ಆಮೇಲೆ ಮೈಸೂರು, ಬೆಂಗಳೂರು, ಗುಲ್ಬರ್ಗ, ಆಮೇಲೆ ಮಹಾರಾಷ್ಟ್ರ, ಪುಣೆ, ಬೆಂಗಳೂರು, ಆಮೇಲೆ ತಮಿಳ್ನಾಡು, ಅಂದ್ರೆ ಈ ಕಡೆ ಎಲ್ಲ ಹೀಗೆಲ್ಲ ಹೋಗಿ ಹೋಗಿ ಬಂದಿದ್ದೇನೆ ರೀ.
ನೀವು ಮಾಡುವಂಥ ಈ ಒಂದು ಕೆಲಸಕ್ಕೆ ಸರ್ಕಾರದಿಂದ ಯಾವೆಲ್ಲ ಸೌಲಭ್ಯಗಳು ತಮಗೆ ದೊರಕಿದ್ದಾವೆ?
ಸೌಲಭ್ಯವನ್ನು ಇನ್ನೂವರೆಗೆ ಯಾವುದು ಸೌಲಭ್ಯ ಆಗಿಲ್ಲ. ಒಂದು last time P M E G P loan ಅಂತ ನಮ್ಮ ಸಬ್ಸಿಡಿದಲ್ಲಿ ನಾನು ತೊಗೊಂಡಿದ್ದೆ. ಅದರಿಂದ ನಾನು ಇದು ಮಾಡಿದ್ದೀನಿ. ಆಮೇಲೆ ಸಮಾಜ ಕಟ್ಕೊಂಡು ಸಮಾಜದಿಂದ ನಮ್ಮ ಮಹಿಳೆಯರನ್ನು ಗುಂಪು ಮಾಡಿ ಅದರಿಂದ ನಾನು ಇದು ಉದ್ಯೋಗನ ಬೆಳೆಸೋಕೆ.
Okay sir, thank you sir.
Thank you. Password ಒಂದೆರಡು ಮೂರು ನಾಲ್ಕು ಐದು.